ಪ್ರಿಯ ಶಶಿಕುಮಾರ್ ಡಿ ಡಿ ಎಸ್ ಎಸ್ ಅಧ್ಯಕ್ಷರು ಸಂಸ್ಥಾಪಕರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇನಾ ಸಮಿತಿ ಡಿಎಸ್ಎಸ್ ಸಂಘಟನೆಗಳ ಒಕ್ಕೂಟ ನೀಲಿ ಸೇನೆ ಇವರ ವತಿಯಿಂದ 78ನೆಯ ಸ್ವಾತಂತ್ರ್ಯ ದಿನಾಚರಣೆಯನ್ನು ಶಾಲಾ ಮಕ್ಕಳಿಗೆ lunch box, books, school bag ಅನ್ನು ವಿತರಿಸಿದರು ಹಾಗೂ ಸಿಹಿಯನ್ನು ಹಂಚಿ ಅದ್ದೂರಿಯಾಗಿ ಆಚರಿಸಿದರು.
ಜೈ ಹಿಂದ್. ಇವತ್ತು ಭಾರತಾಂಬೆ ತಾಯಿ ಮಡಿಲಲ್ಲಿ ಹುಟ್ಟಿದ 140 ಕೋಟಿ ಜನತೆಗೂ ನಾವು 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಮೊದಲು ಹೇಳ್ತೀರಿ. ನಮ್ಮ ದೇಶಭಕ್ತಿ ನಮ್ಮ ರಕ್ತ ಕಣಕಣದಲ್ಲೂ ಇದೆ. ನಮ್ಮ ಆರಾಧ್ಯ ದೈವ ಪರಮ ಪೂಜ್ಯ ಬಾಬಾ ಸಾಹೇಬ್ ಒಂದು ಮಾತನ್ನು ಹೇಳ್ತಾರೆ, ನಾವೆಲ್ಲರೂ ಭಾರತೀಯರು, ಅದು ಮೊದಲನೇದಾಗಿ ಕೊನೆಯದಾಗಿ ಇರಬೇಕು. "I am first Indian, lastly Indian" ಅಂತ ಬಾಬಾ ಸಾಹೇಬ್ರು ಹೇಳಿರೋ ಮಾತು. ಆ ಪ್ರಕಾರ ಇವತ್ತು ನಮ್ಮ ದೇಶದಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಪ್ರಜೆ ಕೂಡ ನಮಗೆ ಒಂದು ಈ ದೇಶದಲ್ಲಿ ಹುಟ್ಟಿದ ಮನದಾಳದ ಒಂದು ಮಾತಿದೆ, ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ ಅಂತ ಹೇಳಿ ನಾವು ಕೇಳ್ತೀರಿ. ಇವತ್ತು ನಮ್ಮಲ್ಲಿ, ನಮ್ಮ ದೇಶದಲ್ಲಿ ಭ್ರಷ್ಟಾಚಾರ ತಾಂಡವ ಆಡ್ತಾ ಇದೆ, ಬಡತನ ನಮ್ಮಲ್ಲಿ ತಾಂಡವ ಆಡ್ತಾ ಇದೆ. ಇದು ರಾಜಕಾರಣಿಗಳು ಆತ್ಮಾವಲೋಕನ ಮಾಡ್ಕೋಬೇಕು. ಇವತ್ತು ವಿಶೇಷವಾಗಿ ಬೆಂಗಳೂರು ನಗರದಲ್ಲಿ ಜೀವನ ಮಾಡ್ತಾ ಇರುವ ಜನಗಳು ಉದ್ಯೋಗ ಇಲ್ಲ, ಸರಿಯಾದ ಶಿಕ್ಷಣಗಳು ಇಲ್ಲ, ಸರಿಯಾದ ಮನೆಗಳು ಇಲ್ಲ. ಈ ರೀತಿ ಅವಸ್ಥೆ ಪಡುವಾಗ 77 ವರ್ಷ ಆಯಿತು ಬ್ರಿಟಿಷರ ಆಳ್ವಿಕೆಯಿಂದ ಬಂದು 78ನೇ ವರ್ಷದಲ್ಲಿ ನಾವು ಕಾಲಿಡ್ತಾ ಇದ್ದೀರಿ. ಇದರಲ್ಲಿ ಭ್ರಷ್ಟ ರಾಜಕಾರಣಿಗಳು ಆತ್ಮಾವಲೋಕನ ಮಾಡ್ಕೋಬೇಕು. ಇವತ್ತು ನಮ್ಮ ದೇಶ ಇನ್ನ ಅಭಿವೃದ್ಧಿ ಹೊಂದುತ್ತಾನೇ ಇದೆ. ಹಲವಾರು ನಮ್ಮ ದೇಶಕ್ಕೆ ಮಹಾನ್ಯರು ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ರು. ಆ ಪರಿಣಾಮ ಇವತ್ತು ಈ ದೇಶ ಎಲ್ಲರೂ ಸಂವಿಧಾನದಲ್ಲೇ ನಾವೆಲ್ಲ ಸಹೋದರತ್ವ ಭಾತೃತ್ವದಿಂದ ಎಲ್ಲರಿಗೂ ಸಮಾನವಾದ ಹಕ್ಕಿರಬೇಕು, ಸಮಾನವಾದ ಕರ್ತವ್ಯ ಇರಬೇಕು, ಸಮಾನವಾದ ಅವ್ರಿಗೆ ಎಲ್ಲ ಜವಾಬ್ದಾರಿಗಳು ಇರಬೇಕು ಅಂತೇಳಿ ನಮ್ಮ ಸಂವಿಧಾನ ಹೇಳುತ್ತೆ. ಇವತ್ತು ಈ ಮಾತನ್ನ ನಾನು ಯಾಕೆ ಹೇಳಕ್ ಬಯಸ್ತೀನಿ ಅಂದ್ರೆ, ಇನ್ನ ಈ ದೇಶದಲ್ಲಿ ಬಡತನ ತಾಂಡವ ಆಡ್ತಾ ಇದೆ, ಭ್ರಷ್ಟಾಚಾರ ಮಾರಕ ರೋಗವಾಗಿದೆ. ಅದನ್ನ ನಿರ್ಮೂಲನೆ ಮಾಡಿದ್ರೆ ಮಾತ್ರ ಈ ದೇಶಕ್ಕೆ ನಿಜವಾದ ಸ್ವಾತಂತ್ರ್ಯ ಬರುತ್ತೆ ಅಂತ ನನ್ನ ಮಾತು ಇಲ್ಲಿ. ಆಮೇಲೆ ಈ ದೇಶಕ್ಕೆ ತ್ಯಾಗ ಮಾಡಿ ಹಲವಾರು ಯೋಧರು ಮಹಾನ್ಯರಿಗೆ ನಾವು ಇವತ್ತು ನಮ್ಮ ಸಂಘಟನೆ ವತಿಯಿಂದ ಭಾರತಾಂಬೆ ತಾಯಿ, ಬಾಬಾ ಸಾಹೇಬ್ ಅಂಬೇಡ್ಕರ್, ಗಾಂಧಿ, ಸುಭಾಷ್ ಚಂದ್ರ ಬೋಸ್ ಅವ್ರಿಗೆ ಕೋಟಿ ಕೋಟಿ ಅವರ ಪಾದಗಳಿಗೆ ನಮನಗಳನ್ನು ಸಲ್ಲಿಸಿದಿರಿ, ಕೃತಜ್ಞತೆಗಳನ್ನು ಸಲ್ಲಿಸಿದಿರಿ, ಅಭಿನಂದನೆಗಳನ್ನು ಸಲ್ಲಿಸಿದಿರಿ ಮಹಾನ್ ವ್ಯಕ್ತಿಗಳಿಗೆ. ನಾನು ಈ ಸ್ವಾತಂತ್ರ್ಯ ದಿನಾಚರಣೆಯನ್ನ ನಮ್ಮ ದೇಶದ ಗಡಿ ಭಾಗದಲ್ಲಿ ನಮಗೆ ದೇಶವನ್ನ ರಕ್ಷಣೆ ಮಾಡ್ತಾ ಇದ್ದ ವೀರ ಯೋಧರಿಗೆ ಈ ಸ್ವಾತಂತ್ರ್ಯ ದಿನಾಚರಣೆಯನ್ನ ನಾನು ನಮ್ಮ ಸಂಘಟನೆ ವತಿಯಿಂದ ನಾವು ಸಮರ್ಪಣೆ ಮಾಡ್ತೀರಿ. ಈ ಕಾರ್ಯಕ್ರಮದಲ್ಲಿ ಇವತ್ತು ನಾವು ನಮ್ಮ ಶಾಲಾ ಮಕ್ಕಳಿಗೆ ನಮ್ಮ DSS ಕಡೆಯಿಂದ ಅವ್ರಿಗೆ ಶಿಕ್ಷಣ, ಉತ್ತಮ ಶಿಕ್ಷಣಕ್ಕಾಗಿ ಗೌರ್ಮೆಂಟ್ ಶಾಲೆ ಮಕ್ಕಳ ಬಡ ಮಕ್ಕಳಿಗೆ ನೋಟ್ಬುಕ್ಕು, ಟಿಫನ್ ಬಾಕ್ಸು ನಾವು ಪ್ರತಿ ವರ್ಷ, ಇದು ಎರಡನೇ ವರ್ಷ ನಮ್ಮ DSS ಸಂಘಟನೆ ಈ ವಿವೇಕ್ ನಗರ ಭಾಗದಲ್ಲಿ ಆಚರಣೆ ಮಾಡ್ತಾ ಇದ್ರಿ. ಇದರಲ್ಲಿ ಮುಖ್ಯ ಗಣ್ಯರಾಗಿ ನಮ್ಮ ಪ್ರಭು ರಾಜೇಂದ್ರನ್ನು, ಮಾಜಿ ನಗರ ಪಾಲಿಕೆ ಸದಸ್ಯರು ಸರಳಾ ಪ್ರಕಾಶ್ ಅವರು, ಆಮೇಲೆ ನಮ್ಮ ಸಮಾಜ ಸೇವಕರಾದ ನಮ್ಮ ಸಂಘಟನೆ ನಮ್ಮ ಹೋರಾಟಗಾರರು ಉಪಾಧ್ಯಕ್ಷರಾದ ಮಾರಿಯಣ್ಣ, ನಮ್ಮ ಹಿರಿಯ ಹೋರಾಟಗಾರರು ಚಂದ್ರಶೇಖರ್ ಅವರು, ಆಮೇಲೆ ನಮ್ಮ ಹಿರಿಯ ಹೋರಾಟಗಾರರು ನಮ್ಮ ಓಂ ಪ್ರಕಾಶ್, ನಮ್ಮ ಉದಯ್ ಕುಮಾರ್, ಆಮೇಲೆ ಸಮಾಜ ಸೇವಕರು ಸಂದನ ಮಾರಿಯಮ್ಮ ದೇವಸ್ಥಾನದ ಗೋಪಿನಾಥ್ ಅವರು ಬಂದಿದ್ದಾರೆ, ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಇದರಲ್ಲಿ ಒಳಗೊಂಡು ನಮ್ಮ ಮಹಿಳಾ ಸಂಘಟನೆ ಭಾನು ಮೇಡಮ್ ಅವರು, ಲತಾ ಮೇಡಮ್ ಅವರು, ಮಂಜುಳಾ ಮೇಡಮ್ ಅವರು, ಆಮೇಲೆ ನಮ್ಮ ಪ್ರಿಯದರ್ಶಿನಿ ಕೂಡ ಇವಾಗ ಜಾಯಿನ್ ಆಗಿದೆ, ದಿವ್ಯಾ ಅವರು, ಈ ಪ್ರಸಾದ್ ಅವರು, ಇರ್ದಿ ರಾಜು, ಹರಿ, ಈ ರೀತಿ ಎಲ್ಲರೂ ನಾವು ಒಗ್ಗಟ್ಟಾಗಿ ಈ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೀರಿ. ನಮ್ಮ ವಿಶ್ವನಾಥ್ ಸರ್, ಕೃಷ್ಣ ಅವರು, ಈ ರೀತಿ ನಮ್ಮ ಶಾಂತಿನಗರ ಕ್ಷೇತ್ರದಲ್ಲಿ ಎಲ್ಲ ಸಹೋದರತ್ವ ಪ್ರೀತಿಯಿಂದ ನಾವು ಯಾವಾಗಲೂ ನೂರಾರು ಹೋರಾಟಗಳು ಮಾಡಿದಿರಿ. ಅದು ನಮ್ಮ ಅಕ್ಕಪಕ್ಕ ಇರುವ ಸಾಮಾಜಿಕ ನ್ಯಾಯಕ್ಕಾಗಿ, ಸಾಮಾಜಿಕ ಅನ್ಯಾಯವನ್ನು ವಿರುದ್ಧ ಧ್ವನಿ ಮಾಡಿ ನಾವು ಹೋರಾಟಗಳನ್ನು ಮಾಡಿದ್ದೀರಿ. ಮತ್ತೊಂದು ಸರಿ ಎಲ್ಲ ಎಲ್ಲಿ ಎಲ್ಲಿ ನನ್ನ ಅಣ್ಣ ತಮ್ಮಂದಿರು ಭಾರತೀಯರು ಇದ್ದಾರೋ ಅವ್ರಿಗೆ 78ನೇ ಸ್ವಾತಂತ್ರ್ಯ ದಿನಾಚರಣೆ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನನ್ನ ಹೆಸರು ಪ್ರಿಯಾ ಶಶಿಕುಮಾರು, DSS ಸಂಘಟನೆ ಅಧ್ಯಕ್ಷರು. ಎಲ್ಲ ಜನತೆಗೂ ಜೈ ಭೀಮ್, ಜೈ ಹಿಂದ್, ಜೈ ಭಾರತ್.
ಸ್ವಾತಂತ್ರ್ಯ ದಿನಾಚರಣೆ ದಿನದಿಂದ ನನ್ನ ಒಂದು ಸಣ್ಣ ಮಾತು. ಈ ಬಾವುಟ ಇದೆಯಲ್ಲ, ಈ ಮೂವರ್ಣ ಬಾವುಟ ಅಂಬೇಡ್ಕರ್ ನೇತೃತ್ವದಲ್ಲಿ ತಯಾರಾಗಿತ್ತು. ಬಟ್ ತಯಾರಾದಮೇಲೆ ಅಲ್ಲಿ ಮಹಾತ್ಮ ಗಾಂಧಿ ಅವರು ಹೇಳ್ತವ್ರೆ ಏನಂತ, ಅದರಲ್ಲಿ ವೈಟ್ ಬಾರ್ಡರ್ ಬರ್ತದಲ್ಲ, ಅದರಲ್ಲಿ ರಾಟೆ ಬರಬೇಕಂತ, ರಾಟೆ ಚಿಹ್ನ ಬರಬೇಕು, ಚರಕ ಚಿಹ್ನ ಬರಬೇಕಂತ ವಾದ ಮಾಡ್ತಾರೆ. ಆವಾಗ ಅಂಬೇಡ್ಕರ್ ಅವರು ಅದನ್ನು ರದ್ದು ಮಾಡಿ ನಿರ್ಣಯ ಸಭೆಗೆ ತಗೊಂಡೋಗ್ತಾರೆ. ನಿರ್ಣಯ ಸಭೆಗೆ ತಗೊಂಡು ಹೋಗಿ ಆ ಚರಕನ ರದ್ದು ಮಾಡಿಬಿಟ್ಟು ಬೌದ್ಧ ಚಕ್ರವನ್ನು ಇಡಬೇಕಂತ ಆಶ್ವಾಸನೆ ಕೊಡ್ತಾರೆ. ಬಟ್ ಅದು ಕಡಖಂಡಿತವಾಗಿ ತೀರ್ಮಾನ ಮಾಡ್ತಾರೆ, ಈ ಬಾವುಟದಲ್ಲಿ ಅಂಬೇಡ್ಕರ ಚರಕ ಇರಬೇಕು, ಚಕ್ರ ಇರಬೇಕಂತ ಹೇಳಿ ಅದನ್ನು ತಯಾರು ಮಾಡಿದ್ದರು. ಆದ್ದರಿಂದ ಆ ಚಕ್ರ ಕೂಡ ಬೌದ್ಧ ಧರ್ಮದಿಂದನೇ ಬಂದಿರೋದು. ಅದರಲ್ಲಿ ಅವರು ಮಾಡಿದ ಸಾಧನೆ ಅದೇ ನಮಗೆ ಇವತ್ತುವರೆಗೆ ಆ ನೆನಪನ್ನ ಮಾಡ್ಕೋಬೇಕಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಖುಷಿಯಾಗಿದೆ ಈ ಸಮಾರಂಭವನ್ನು ಆಚರಣೆ ಮಾಡ್ತಾ ಇರೋದು. ಪ್ರಪಂಚ ಸುತ್ತ ಮುತ್ತಲ ಇವತ್ತಿನ ಸ್ವಾತಂತ್ರ್ಯೋತ್ಸವದ ಉತ್ಸವ. ಅದರಿಂದಾಗಿ ಇವತ್ತಿನ ದಿನ ನಾವು ಗಲ್ಲಿ ಗಲ್ಲಿಗಳಲ್ಲಿ, ರೋಡ್ ರೋಡ್ಗಳಲ್ಲಿ ನಾವು ತಿರಂಗ ಯಾತ್ರಾ ಅಂತ ಹೇಳಿ ಮನೆ ಮನೆಗೆ ತಿರಂಗ ಧ್ವಜವನ್ನು ಹಾರಿಸ್ತಾ ಇರೋದು ಸಂತೋಷ ತಂದಿದೆ. ಇವತ್ತಿನ ದಿನ ನಮ್ಮ ದೇಶಕ್ಕೆ ಸ್ವತಂತ್ರ ತಂದಿರೋದು ಖುಷಿ ತಂದಿರುವಾಗ ನಮ್ಮ ಸಮುದಾಯಕ್ಕೆ, ನಮ್ಮ ಜನಾಂಗಕ್ಕೆ ಸ್ವತಂತ್ರ ತಂದಿರೋದು ನಮ್ಮ ಅಂಬೇಡ್ಕರ್ ಅಂತ ಹೇಳಲಿಕ್ಕೆ ಇವತ್ತಿನ ದಿನ ನಾವು ಹೆಮ್ಮೆಯಿಂದ ಹೇಳ್ಕೋಬೇಕಾಗಿದೆ. ನಾವು ಇವತ್ತಿನ ದಿನ ಎಲ್ಲರೂ ಮಾತಾಡಿದ ಹಾಗೆ ಎಷ್ಟೋ ಮಹನೀಯರು, ಲಕ್ಷಾಂತರ ಜನರು ಪ್ರಾಣ ಬಲಿ ಕೊಟ್ಟು ತಂದಿರುವ ಸ್ವತಂತ್ರ ನಮಗೆ ಇವತ್ತಿನ ದಿನ ನಮ್ಮ ಮೈಕನ್ನು ಕೊಟ್ಟು ನಾಲ್ಕು ಜನ ನಿಂತು ಮಾತಾಡಲಿಕ್ಕೆ ಅವಕಾಶ ಆಗಿದೆ. ಅದರಿಂದ ಇವತ್ತಿನ ದಿನ ಎಂದು ಮರೆಯಲಾಗದ ದಿನ ಅಂತ ಹೇಳಿ ಇವತ್ತಿನ ದಿನ ನಮ್ಮ ಎಲ್ಲ ಸ್ನೇಹಿತರು ಡಾಕ್ಟರ್ DSS ಸಂಘದಿಂದ ಈ ಆಚರಣೆ ಮಾಡ್ತಾ ಇರೋದು ಖುಷಿ ತಂದಿದೆ. ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ನಾವು ಎಷ್ಟು ದೇಶ ಪ್ರೇಮ, ದೇಶವನ್ನು ಪ್ರೀತಿ ಮಾಡ್ತೀವೋ ಅಷ್ಟು ನಮ್ಮನ್ನ ದೇಶ ಪ್ರೀತಿ ಮಾಡ್ತದೆ ಅಂತ ಹೇಳಿ ಇವತ್ತಿನ ದಿನ ಎಲ್ಲರಿಗೂ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ. ನಮ್ಮ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಗೋಪಿನಾಥ್ ಸರ್. ನನ್ನ ಹೆಸರು ಗೋಪಿನಾಥ್. ಇವತ್ತು ಸ್ವತಂತ್ರ 78ನೇ ವರ್ಷ ಆಚರಣೆ ಮಾಡಿದ DSS ಸಂಘಕ್ಕೆ ನಾನು ವಂದನೆಯನ್ನು ಹೇಳಿ, ನಾವು ಇಲ್ಲಿ ಸಿಕ್ಕಿರೋದು ಸ್ವತಂತ್ರಕ್ಕೆ. ಆ ಧ್ವಜವನ್ನು ನೋಡಿದ್ರೆ ಮೇಲೆ ಎಲ್ಲೋ ಇದೆ, ಕೆಳಗಡೆ ವೈಟ್ ಇದೆ, ಅದು ಕೆಳಗಡೆ ಅಲ್ಲಿ ಇದೆ. That is yellow, white, green. It indicates, yellow indicates for Hindu, white indicates it's for the Christian, but it's green indicates for Muslim. We are all one. ಆದ್ರಿಂದ ಈ ಕಲರ್ ನಾವು ಯಾವಾಗಲೂ ನೆನಪಿಸಿರುವಾಗ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಆಗಿ ಒಂದಾಗಿ ಇರ್ಬೇಕಂತ ಹೇಳಿ ನಾನು ಒಂದೇ ಮಾತು ಹೇಳೋದೇನೆಂದರೆ, ಮನುಷ್ಯ ಭೇದನೆ ಮಾಡಬಾರ್ದು. ನಮಗೆ ನೀರು ಒಂದೇ, ಗಾಳಿ ಒಂದೇ, ಮತ್ತು ಸೂರ್ಯ ಒಂದೇ, ನೀಲ ಒಂದೇ, ಇದು ಎಲ್ಲರಿಗೆ ಒಂದೇ ರೀತಿಯಿಂದ ಕೊಡ್ತಾ ಇರೋದ್ರಿಂದ ಮನುಷ್ಯ ಬೇರೆ ಭಾವನೆ ಮಾಡಬಾರ್ದು. ಹೆಂಗೋ ಜಲ ಎಲ್ಲರಿಗೂ ಸಿಗ್ತದೆ, ಅದೇ ರೀತಿ ನಮ್ಮ ಎಲ್ಲರೂ ಒಂದಾಗಿ ಇಟ್ಕೊಂಡು ಇದನ್ನು ಆಚರಣೆ ಮಾಡಿದ ಶಶಿ ಮತ್ತು ಎಲ್ಲ ಸಿಬ್ಬಂದಿಗಳಿಗೂ ನನ್ನ ಪರವಾಗಿ ವಂದನೆಯಲ್ಲಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.